ಯಾಕೆ, ಏನಾತೆ? ನೀನು ಮನಿಕೆಮದಿಲ್ಲ, ನನ್ನ ಮನಿಕೆಮಕ್ ಬಿಡಲ್ಲ. ಯಾಕೆ ಹಾಂ ಹಿಂಗೆ ಲೈಟ್ ಹಾಕ್ಬಿಟ್ಟು ಹಿಂಗೆ ಇತ್ತು ಕೂತ್ಕೊಂಡಿದ್ಯಾ ಯಾಕೆ?
ಏ, ನನಗೆ ಯಾಕೆ ನಿದ್ದೆ ಬರ್ತಾನೇ ಇರಲಿಲ್ಲ. ಹ್ಞೂ, ಅವಳು ಜಾನಕಿ ಮತ್ತು ಫ್ರಿಡ್ಜ್ ತಕೊಂಬಂದವಳೆ. ಹ್ಞೂ, ಅದು ಡಬಲ್ ಡೋರಿನ ಫ್ರಿಡ್ಜು. ಹ್ಞೂ, ಅದಕ್ಕೇನೆ ನೋಡು, ಅವಳ ಮುಂದೆ ನಾನು ಏನು ಅಲ್ಲ ಅಮ್ಮಂಗಾದೆ ಅಂತೇಳಿ ತುಂಬ ಬೇಜಾರಾಗ್ತೈತೆ.
ಅಯ್ಯೋ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಕಂಡಾರ ಏನಾನ ತರಲಿ, ಕಂಡವ್ರು ಏನಾದರೂ ಮಾಡಲಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ಹ್ಞೂ, ಹಿಂಗೆ ನಿದ್ದೆ ಬರಲ್ಲ ರಾತ್ರಿ ಎಲ್ಲನ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಿದ್ದೆನೇ ಬರಲ್ಲ. ಅದಕ್ಕಾಗಿ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು ಮಾಡ್ಕೊಂಡಿರ್ಬೇಕು ಬಾ. ಏನಕ್ಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಹ್ಞೂ, ತರ್ಲೇಳು, ಏನಾನ ತರ್ಲೇಳು, ಯಾಕೆ ಸುಮ್ಮನೆ?
ಅಲ್ಲ ನೋಡಿ, ಇವತ್ತು ನಾವು ಎಲ್ಲ ನಾವು ಚೆನ್ನಾಗಿದ್ದವರು, ಸ್ಟ್ಯಾಂಡರ್ಡ್ ಆಗಿದ್ದವರು. ಇವತ್ತು ನಾವು ಹೆಂಗೆ ಅವಳು ಅಲ್ಲ, ನಮ್ಮ ಇದಕ್ಕೂ ಅವಳಿದಕ್ಕೂ ಭಾಳ ಬಿಡುತ್ತೆ. ಹ್ಞೂ, ನಾವು ಹೆಂಗಿದೀವಿ ಇವತ್ತು, ನಾವು ಹಿಂಗಿದ್ದವರು ನಮ್ಮ ಕೈಲಿ ಡಬಲ್ ಡೋರಿನ ಫ್ರಿಜ್ ತರೋಕ್ಕಾಗಿಲ್ಲ, ಅವಳು ತಗೊಂಬಂದವಳೆ ಅಂತಂದರೆ ನನಗೆ ಎಷ್ಟು ಒಂಥರ ಶೇಮ್ ಆದಂಗೆ ಆಗುತ್ತೆ. ಅದಕ್ಕೆ ನಿದ್ದೆನೇ ಬರ್ತಾ ಇಲ್ಲ. ಹ್ಞೂ, ಏನು ಮಾಡೋಣ? ಅದನ್ನ ನೆನೆಸ್ಕೊಂಡ್ರೆ ನನಗೆ ನಾನು ಯಾವಾಗ ತತ್ತೀನೋ ಅನ್ನಿಸ್ತೈತೆ. ಹ್ಞೂ, ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ರಿ ನೀವು.
ಥೋ, ನನ್ನ ತಗೆಲ್ಲೈತೆ? ನನ್ನ ಪರಿಸ್ಥಿತಿ ನೋಡಿದ್ಯಾ? ನಾನೊಬ್ಬ ದುಡಿಯೋದು ಮನೆಗೆ ಸರಿ ಹೋಗುತ್ತೆ. ಹ್ಞೂ, ಈಗ ನೀನೇ ನೋಡಿದ್ಯಾ ನನ್ನವೀಗ ಅದು ಇದು ಚೀಟಿ ಅದು ಇದು ಐತೆ. ಈಗ ಸಾಲಗಳು ನನ್ನವು ಅವಾಗ ಮಾಡ್ಕೊಂಡಿರೋ ಸ್ವಲ್ಪ ಸಾಲಗಳಿದ್ದಾವೆ, ಅವನು ಬೇರೆ ತೀರಿಸ್ಕೊಂತ ಇದ್ದೀನಿ. ಈಗ ನಂದು ಕಷ್ಟನೇ. ಹ್ಞೂ, ಸದ್ಯಕ್ಕೆ ಇಲ್ಲ, ಆಮೇಲೆ ನೋಡೋಣ ಮುಂದಕ್ಕೆ ಯಾವಾಗಾದರೂ ತರೋಕ್ಕಾಗುತ್ತೆ ಹೇಳು.
ಹೆಂಗೋ ಗೊತ್ತಿಲ್ಲ, ಏನಾದರೂ ಮಾಡಿ ಇನ್ಸ್ಟಾಲ್ಮೆಂಟ್ನಾಗ ಆಗ್ಯಾಳು ನಾನು ಫ್ರಿಡ್ಜ್ ತರಬೇಕು. ಹ್ಞೂ, ಸ್ವಲ್ಪ ಕಟ್ಬಿಟ್ಟು ಏನಾದರೂ ಮಾಡಿ ತರ್ಬೇಕು. ನನಗೆ ನಿದ್ದೆನೇ ಬರ್ತಾಯಿಲ್ಲ. ಆವಾಗಿಂದ ಎಷ್ಟು ಮನ್ಕೊಂಡ್ರು ನಿದ್ದೆನೇ ಬರ್ತಿಲ್ಲ. ಜಾನಕಿ ಪ್ರೀತಿ ತಂದವಳೆ ಅಂದ್ರೆ ನಾನು ಅವಳಿಗಿನ್ನ ಏನು ಕಡೆ ಅಲ್ಲ. ಹ್ಞೂ, ನಾನು ಅವಳಿಗಿನ್ನ ಸ್ಟ್ಯಾಂಡರ್ಡು, ಎಲ್ಲ ತಿಳ್ಕೊಂಡಿರೋಳು. ನಾನು ಅವಳಿಗಿನ್ನ ಬುದ್ಧಿವಂತೆ ಅಂತ ತಿಳಿದಿಲ್ದವಳೇನೆ, ಬುದ್ಧಿ ಇಲ್ದವಳೇನೆ ಫ್ರಿಡ್ಜ್ ಡಬಲ್ ಡೋರಿನ ಫ್ರಿಜ್ ತಂದವಳೆ ಅಂದರೆ ನಾನು ತರೋಕ್ಕೆಲ್ವಾ? ನಾನು ತರಬೇಕು. ಅದಕ್ಕಾಗಿ ಹ್ಞೂ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ತರಬೇಕಷ್ಟೇ. ನಾನು ತರಲೇಬೇಕು ನಾನು.
ತಾಂಬರ್ತೀಯ, ತಂದು ಅದನ್ನ ಎಲ್ಲಿಂದ ಕಟ್ತೀಯ? ಹಾಂ, ತರೋದೇನೋ ತರ್ಬೋದು, ಕಟ್ಟೋದು ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿದ್ಯಾ? ಹಾಂ, ಸ್ವಲ್ಪ ಕಟ್ಬೇಕು ತಾನೇ? ಸ್ವಲ್ಪ ದುಡ್ಡಾದ್ರೂ. ಹ್ಞೂ, ತಿರ್ಗಾ ತಿಂಗಳ ತಿಂಗಳ ಕಟ್ಟಬೇಕಾಗುತ್ತೆ.
ಕಟ್ತೀನಿ ನಾನೆಲ್ಲನ. ಹ್ಞೂ, ನೀಟ್ ಕಟ್ಟಿರೋ ಡೌನ್ ಪೇಮೆಂಟ. ಆಮೇಲೆ ನಾನು ಅಂಜಲಿ ಅಕ್ಕ ಇಬ್ಬರೂ ಏನೋ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀವಿ, ಕಟ್ತೀವಿ.
ಅದೇನೇನು ಮಾಡ್ತೀಯ ಏನೋ. ಹ್ಞೂ, ಇವತ್ತು ನನ್ನ ನಿದ್ದೆ ಬರ್ತೈತೆ ನಮಗೆ. ಕೆಲ್ಸಕ್ಕೆ ಹೋಗೋದಕ್ಕೂ ಅದಕ್ಕೂ ಸಾಕಾಗಿರುತ್ತೆ, ನಿದ್ದೆ ಬರ್ತೈತೆ. ಹ್ಞೂ, ನನ್ನ ಆಗ್ಲೆಲ್ಲ ಎಬ್ರಿಸ್ಬೇಡ. ನಿದ್ದೆ ಬಂತಾ ಬಂದು ಮನಿಕ. ಹ್ಞೂ, ಇಲ್ಲಾಂದರೆ ಸುಮ್ಮನೆ ಕೂತ್ಕ ಅಷ್ಟೇ. ಸುಮ್ಮನೆ ಯಾಕೆ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ?
ಹಾಂ, ನನಗೆ ನಿದ್ದೆನೇ ಬರ್ತಿಲ್ಲ ಅವಾಗಿನ ನಾನು. ಹ್ಞೂ, ಆಗ್ಲೆಲ್ಲ ಎದ್ದೆ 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 ಕುತ್ಕೊಂಬ ಹಂಗಾಗುತ್ತೆ. ನೀನು ಕುತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ನನಗೆ ನಿದ್ದೆ ಬರಲ್ವಲ್ಲ, ಅದಕ್ಕೆ ನೀನು ಇನ್ನೇನು ಮನೆ ಕೆಮ್ತೀಯ?
ಹಂಗೇನು ನಿನಗೆ ಮನೆಯಾಗ ಇರ್ತೀಯ, ನಿದ್ದೆ ಬರಲ್ಲ ಅಂತೀಯ. ಹ್ಞೂ, ಮಧ್ಯಾಹ್ನ ಹೊತ್ನಾಗ ಚೆನ್ನಾಗಿ ನಿದ್ದೆ ಹೊಡಿತೀಯ.
ಇಷ್ಟೊತ್ತು ನಾನು ನಿದ್ದೆ ಬರಲ್ಲ ಅಂತಂದರೆ ನಾವು ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ನಮಗೆ ಸಾಕಾಗಿರುತ್ತೆ. ಹ್ಞೂ, ನಿನ್ನ ಹತ್ರ ನಾನು ಇಷ್ಟೊತ್ತಿನಾಗ ಕೂತ್ಕೊಂಬಕ್ಕಾಗಲ್ಲ, ನನಗೆ ನಿದ್ದೆ ಬತ್ತೈತೆ, ನಾನು ಮನಿಕಂಬ್ತೀನಿ.
ನಿಂತ್ಕಳ್ರಿ, ನಿಂತ್ಕ. ಏ ಹೋಗು, ಇವರು ಹೇಳ್ದಂಗೆ ಕೇಳಲ್ಲ, ಏನಿಲ್ಲ. ಯಪ್ಪ, ಅದು ಹೆಂಗೆ ತಂದಿದ್ದಾಳು ಅಂಬೋದೇ ನನಗೆ. ಅಂಜಲಿ ಅಕ್ಕ ನಿದ್ದೆ ಮಾಡ್ತಾಯ್ತೋ ಇಲ್ವೋ? ಇಬ್ಬರು, ನಾನು ಅಂಜಲಿ ಅಕ್ಕ ಇಬ್ಬರು ತಂದ್ಬಿಡೋದು ಒಳ್ಳೇದು. ಹ್ಞೂ, ಅವರು ಇಬ್ಬರು ತಂದವರಲ್ಲ. ಹ್ಞೂ, ನಾವಿಬ್ಬರು ಏನೋ ಒಂದೇ ಥರದ್ದೇ ತಗೊಂಡಿದ್ದೀವಿ ಅಂತ ಬಿಲ್ಡಪ್ ಕೊಡ್ತಾರೆ. ಅವಳು ಅವಳು ಇಬ್ಬರು ತಗೊಂಬಂದವ್ರು, ಅದೃಷ್ಟನೂ ಅವಳು. ನಾನು ಅಂಜಲಿ ಅಕ್ಕ ನಾವಿಬ್ಬರು ತಗೊಂಬತ್ತೀವಿ. ಹ್ಞೂ, ಅಂಜಲಿ ಅಕ್ಕನಿಗೆ ಹೇಳ್ಬಿಟ್ಟು ನಾನು ಅಂಜಲಿ ಅಕ್ಕ ಇಬ್ಬರು ತಗೊಬತ್ತೀವಿ. ಹ್ಞೂ, ಇಬ್ಬರು ಫ್ರಿಜ್ ತಗೊಬತ್ತೀವಿ, ಇಬ್ಬರು ಒಂದೇ ಥರದ್ದೇ ತಗೊಬತ್ತೀವಿ ನಾವು. ಹ್ಞೂ, ಅಲ್ಲ, ಅವರಿಬ್ಬರು ತಂದವ್ರ ಅಂದಮೇಲೆ ನಾವು ತರಲಿಲ್ಲ ಅಂದ್ರೆ ಅದಕ್ಕೆ ಅರ್ಥನೇ ಇರಲ್ಲ. ಮೊನ್ನೆ ಅವ್ರಿಗೇನಾದರೂ ಒಂದು ದುಡ್ಡು ಕೊಡಲಿಲ್ಲ ಅಂದಿದ್ರೆ ತರ್ಬೋದಾಗಿತ್ತು. ಏನು ಮಾಡ್ತೀವಿ, ನಮ್ಮ ದುಡ್ಡೆಲ್ಲನ ಅವ್ರಿಗೆ ಕೊಟ್ಟು. ಹ್ಞೂ, ಅವರು ಹಂಗೇನೆ ಅದು ಇದು ತಗೊಂಬಂದವ್ರೆ. ಅದೇ ದುಡ್ಡಿಗೆ ಅನ್ಸುತ್ತೆ ಫ್ರಿಜ್ ತಗೊಂಬಂದಿರೋದು. ಹ್ಞೂ, ಆ ದುಡ್ಡಿಗೆ ತಂದಿರೋದು. ಏ ಓ, ನನಗಂತೂ ಮನೆಕೆಂಡ್ರೆ ಏನಿದ್ದೇನೆ ಗೊತ್ತಿಲ್ಲ, ಏನು ಮಾಡೋಣ? ಅಂಜಲಿ ಅಕ್ರ ಮಂತಕ್ಕೆ ಹೋಗೋಣ ಅಂದ್ರೆ ಇಷ್ಟೊತ್ತಿನಾಗ ಹೆಂಗೆ ಹೋಗೋಣ? ನಾಯಿಗಳು ಬೇರೆ ಬೊಗಳ್ತಿರ್ತವೆ, ಏನು ಮಾಡೋಣಪ್ಪ ಅನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಉಲ್ಡಾಡ್ತೀನಿ. ಕುಕ್ಕಂಡು ಎಷ್ಟೋ ತಮ್ತ ಇರೋಣ, ಸುಮ್ಮನೆ ಹೋಗಿ ಉಲ್ಡಾಡ್ತೀನಿ. ಸ್ವಲ್ಪ ತಿಂಗ್ ಉಲ್ಡಾಡಿದ್ರೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗುತ್ತೆ. ಹ್ಞೂ, ನಿದ್ದೆ ಬರಲ್ಲ ನನಗೇನು ಬೆಳಗಾಗೋವರೆಗೂ ಇವತ್ತು. ಅಂದರೂ ಸುಮ್ಮನೆ ಹಿಂಗೆ ಕಣ್ಣು ಮುಚ್ಕೊಂಬ್ತೀನಿ, ಇನ್ನೇನು ಮಾಡೋಣ? ಒಂದಿನ ನಿದ್ದೆ ಮಾಡಲಿಲ್ಲ ಅಂದ್ರೆ ನಾನೇ ನಾಳೆ ಮಧ್ಯಾಹ್ನಕ್ಕೆ ಮಲಗ್ತೀನಿ, ಮಧ್ಯಾಹ್ನಕ್ಕೆ ಚೆನ್ನಾಗಿ ನಿದ್ದೆ ಬರುತ್ತೆ. ರಾತ್ರಿ ಟೈಮ್ ಬರಲಿಲ್ಲ ಅಂದ್ರೂ. ಯಾವ ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಬಾಗ್ಲೊಳಗೆ ಕಸ ಹೊಡಿಯೋಣ ಅಂದ್ರೂ ಆಗ್ತಿಲ್ಲ. ನಾನು ಎಷ್ಟೊತ್ತಿಗೆ ಪ್ರೀತಿ ತಗೊಂಬತ್ತೀನೋ, ಎಷ್ಟೊತ್ತಿಗೆ ಪ್ರೀತಿ ತಗೊಬತ್ತೀನೋ ಅನ್ನಿಸ್ತೈತೆ. ಅಂಜಲಿ ಅಕ್ಕ ಬತ್ತೈತೆ, ಕರಿತೀನಿ. ಹ್ಞೂ, ನಾನೇ ಹೋಗೋಣ ಅನ್ಕಂಡೆ. ಬೆಳಗ್ಗೆ ಏನೋ ಅಂತ ಸುಮ್ಮನೆ. ಅಂಜಲಿ ಅಕ್ಕ ಬಾ ಇಲ್ಲಿ. ಯಾಕೆ ಇನ್ನು ಬಾಗಿಲೊಳಗೆ ಕಸ ಹೊಡೆದಿಲ್ಲ, ಯಾಕೆ ಹಿಂಗೆ ಕುಕ್ಕ? ಏನಿಲ್ಲ ಅಂಜಲಿ ಅಕ್ಕ, ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ಜಾನಕಿ ಫ್ರಿಜ್ ತಂದಿರೋದಕ್ಕೆ. ಹ್ಞೂ, ಹೆಂಗೆ ತಗೊಂಬಂದ್ಲು ಹೆಂಗೆ ತಗೊಂಬಂದ್ಲು ಅನ್ನಿಸ್ತೈತೆ. ಹ್ಞೂ, ಅದಕ್ಕೇ ನಾ ಅವಳು ತಂದವಳೆ ಅಂದ್ರೆ ನಾವು ತರಲಿಲ್ಲ ಅಂದರೆ ಅದಕ್ಕೆ ಅರ್ಥನೇ ಇರಲ್ಲ. ಹ್ಞೂ, ನಮಗೆ ಒಂಥರ ಶೇಮ್ ಆದಂಗೆ ಆಗ್ಬಿಡುತ್ತೆ. ಅದಕ್ಕೇ ನೋಡಿ ಹೋಗಿ ನಾನು ನೀನೊಂದು ನಾವು ಇಬ್ಬರಳ ಥರ ನಾವಳೂ ಅದೃಷ್ಟ ಇಬ್ಬರು ಹೋಗಿ ಒಂದೇ ಸತಿ ಹಾಕ್ಕೊಂಬಂದವ್ರೆ. ನಾನು ನೀನು ಹೋಗಿ ಇಬ್ಬರು ಒಂದೇ ಸತಿ ಹಾಕ್ಕೊಂಬರೋಣ. ತೋರ್ಬೋದು, ತೋರಕ್ಕೇನಲ್ಲ, ದುಡ್ಡು ಬೇಕಲ್ಲಮ್ಮ, ದುಡ್ಡು. ಹಾಂ, ದುಡ್ಡಿದ್ರೆ ತರ್ಬೋದು. ದುಡ್ಡು ಹೆಂಗಾಗುತ್ತೆ? ಇವಾಗೇನು ಸಾಲ ಕೊಡ್ತಾರೆ ಅಂಗಡಿಗೆ ಇನ್ಸ್ಟಾಲ್ಮೆಂಟ್ನಾಗೆ, ಒಂದಿಷ್ಟು ಕಟ್ಟಿರಿ, ಒಂದೊಂದು ಸಾವಿರ ಎರಡೆರಡು ಸಾವಿರ ಕಟ್ಟಿರಿ, ತೀರಾ ಇಷ್ಟಂತ ಇರುತ್ತೆ ಏನೋ ಒಂದು 5,000 ಏನೋ ಕಟ್ಬೇಕೇನೋ ಕಟ್ಟಿರಿ ಕೊಡ್ತಾರೆ. ಹ್ಞೂ, ಅದಕ್ಕೆಲ್ಲ ನಾನು ಅಡ್ಜಸ್ಟ್ ಮಾಡ್ಕೊಂಡು ನಾನು ತೀರಾ ಯಾರನ್ನ ಕೇಳ್ತೀನಿ.
ಎತ್ತಾಗನ ಇಸ್ಕೊಂಡು ತಿರೋ ತರೋಕ್ಕಾಗುತ್ತೆ. ನಾನು ನಮ್ಮ ಅತ್ತೆನ ಕೇಳೋಣ ಅಂತ ಇದ್ದೀನಿ. ಇನ್ನು ನಮ್ಮ ಅಪ್ಪ ಯಾರ ಅಕ್ಕ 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 ಐತೆ, ನಮ್ಮ ಅಪ್ಪ ಐತಲ್ಲ ಅವ್ರ ಅಕ್ಕ, ನಮ್ಮ ಅತ್ತೆ ಒಂದಿಷ್ಟು ಚೆನ್ನಾಗಿ ದುಡ್ಡು ಮಾಡ್ಕೊಂಡೈತೆ. ನಮ್ಮ ಅತ್ತೆ ಹತ್ರ ಕೇಳಿ ಇಸ್ಕೊಂಡು ಕೊಡ್ತೀನಿ. ತಲಾಕ್ 5-5 ಸಾವಿರ ಕಟ್ಟಿ 10,000 ಇಸ್ಕೊಂಡ್ರೆ ಕೊಡ್ತಾರೆ. ಫೋನ್ ಮಾಡಿದ್ರೆ ನಾನು ಫೋನ್ ಮಾಡ್ದಿಲ್ಲಕ್ಕಿಲ್ಲ ಅಷ್ಟೇ. ಇಸ್ಕೊಂಡು ತಗೊಂಬರೋಣ. ನಾವು ತರಲಿಲ್ಲ ಅಂದ್ರೆ ಅವಳ ಮುಂದೆ ನೀನು ಇದು ಬಂತೆ ರಾತ್ರಿ ಇಲ್ಲನ. ನನಗೊಂದು ಚೆನ್ನಾಗಿ ಬರಲಿಲ್ಲ, ಆಮೇಲೆ ಚೆನ್ನಾಗಿ ಬಂತು, ಪರವಾಗಿಲ್ಲ. ಚೆನ್ನಾಗಿ ಬರಲಿಲ್ಲ ನೋಡಮ್ಮ. ಜಾನಕಿ ಅಂತ ಮುಂದೆ ಪ್ರಿಡ್ಜ ಯಾವುದೋ ತಿಳಿದಿಲ್ದಾಳು. ನಾವು ಈ ಸೌಸ್ ಕಾಪುರ ಮಾಡಿರು, ನಾವು ಒಂದು ಪಾತ್ರೆ ತಮಕಾಗಿಲ್ವಲ್ಲ ನನ್ನ ಕೈಲಿ, ಹೆಂಗೆ ಪ್ರಿಡ್ ತಗೊಂಬಂದ್ಲು ಅದು ಎರಡೂರಿಂದು ಅಂತ ನಾನು. ಅಯ್ಯೋ ಫ್ರಿಜ್ಜು ಫ್ರಿಜ್ಜು ಅಂಬೋದಂತ ಅದಕ್ಕೆ ತಗೊಂಬಂದವನಂತ ಅವನು. ಅವನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ತಾನೆ. ಅವನಿಗೆ ಬುದ್ಧಿ ಚೆನ್ನಾಗೈತಿ ಇವಾಗೆಲ್ಲ. ಮೊದಲು ಈಗೆಲ್ಲ ಬುದ್ಧಿ ಘನವಾಗೈತಿ. ಭಾರಿ ಇದ್ರಂತಾನೆಲ್ಲ ಹೇಳು ಬೋಲ ಒಳ್ಳೆನಲ್ಲ. ಏ ನನಗಂತೂ ರಾತ್ರಲ್ಲಿ ಹಿಂಗೆ ಕಣ್ಣು ಮುಚ್ಚಿಲ್ಲ ಹೋಗು, ಕಣ್ಣು ಮುಚ್ಚಿರ್ ಸಾಕು. ಜಾನಕಿ ಹೆಂಗೆ ಪ್ರೀತಿ ತಗೊಂಬಂದ್ಲು, ಜಾನಕಿ ಹೆಂಗೆ ಪ್ರೀತಿ ತಗೊಂಬಂದ್ಲು ಅಂಬದೇ ಬರೋದು. ಹೆಂಗೆ ನನಗೊಂಥರ ಎಲ್ಲೋಡಿಲಿ ನಿದ್ದೆ ಅಂದರೆ ನಿದ್ದೆನೇ ಬರಲಿಲ್ಲ. ಏನು ಮಾಡೋಣಪ್ಪ ಅಂಬಂಗಾಗೋದು. ಏನು ಮಾಡೋಣ, ನಾವು ಅನ್ಕೊಂಡಿಟ್ಕೆ ಆಗಲ್ಲ, ನಮ್ದು ದುಡ್ಡಿಲ್ಲ ಅಂತೇಳಿ ನಾನೇನಿಲ್ಲ ಸುಮ್ಮನೆ ಆಗ್ತೀವಿ. ಚೆನ್ನಾಗಿ ನಿದ್ದೆ ಬರಲಿಲ್ಲ. ಒಂದು 11 ಗಂಟೆ ತನಕ, 11:30 ತನಕ ಹಿಂಗೆ ಹೊಸ್ಕಾಡ್ದೆ. ಆಮೇಲೆ ಏನಿಲ್ಲ, ಬೆಳ್ಕರ್ದಾಗಲೇ ಎಚ್ಚರಿಕೆ ಆಗಿದ್ದು. ಹಂಗೆ ನನಗೆ ನಿದ್ದೆ ಬಂತು. ನಾನಂದ್ರೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಏ ಬಿಡತ್ತ ಅಂತೀನಿ, ನಾನು ನೆಮ್ಮದಿ ನಿದ್ದೆ ಮಾಡ್ತೀನಿ. ನನಗೆ ಅದೇ ಇತ್ತ ತಲೆಯಾಗೆ. ಏ ಹೋಗಿ ನಮ್ಮ ಅಯ್ಯಪ್ಪನಂತ ಆಗ್ಲೇ ಎಬ್ಬಿಸಿದ್ದೀನಿ, ಇದು ಬರ್ದಿಲ್ಲದಕ್ಕೆ. ಫೋನ್ ನೋಡೋಣಂದ್ರೆ ಫೋನ ನೆಟ್ಟನೂ ಇಲ್ಲ. ಏ ಹೋಗು, ನನಗಂತೂ ಸಾಕಾಗಿತ್ತು. ಕರೆನ್ಸಿ ಬೇರೆ ಖಾಲಿ ಆಗೈತಿ. ಅದನ್ನ ತಿರ್ಗಾ ನೋಡೋಣ ಅಂತಂದರೆ ಏ ನಿದ್ದೆ ಹಿಂಗೆ ಕಣ್ಣು ಮುಚ್ಚಿಲ್ಲ ನಾನು ರಾತ್ರಿ ಎಲ್ಲ. ಮಧ್ಯಾಹ್ನಕ್ಕೊಂದು ಕ್ಷಣ ಮನಿಕೆ ಬೇಕು. ನಮ್ಮ ಅತ್ತೆ ಕೇಳಿ ಒಂದು 10,000 ಇಸ್ಕೊಂಬ್ತೀನಿ. ಹೋಗಿ ನಮ್ಮ ಅತ್ತೆಯವ್ರ ಮನೆಗೆ ಇಸ್ಕೊಂಬರೋಣ. ಇಬ್ಬರು ಹೋಗೋಣ. ಇಸ್ಕೊಂಬಂದು ತಾಲಕ್ಕೆ 5,000 ಕಟ್ಟಿ ತರೋಕ್ಕಾಗುತ್ತೆ. ಅದು ಒಂದು 15,000, ಇದೊಂದು 5,000, 20,000 ದುಡ್ಡು ನೀನು ನನಗೆ ಕೊಡಮಂತಿ. ಕೊಡ್ತೀನಿ ಅಂದರೆ ಕೊಡ್ತೀನಿ ಅಂತೀರ ಇಸ್ಕೊಂಡು. ಏ ಕೊಡು, ನಾನೆಲ್ಲಾನ ಕೊಡ್ತೀನಿ. ಅದೇ ತಿರ್ಗಾ ತಿಂಗಳ ತಿಂಗಳ ಕಟ್ಬೇಕಾಗುತ್ತೆ. ತೀರಾ ಯಾತನ ಹಿಂಗೆ ಕೆಲ್ಸಕ್ಕೆ ಪಲ್ಸಕ್ಕೆ ಹೋದ್ರಾತ ಅಲ್ಲಿ. 1,000 ಕಟ್ಟೋದೇನು ದೊಡ್ಡದಂಥದ್ದು. ಕಟ್ಟೋಕ್ಕಾಗುತ್ತೀರ? ನಂದು ಗೃಹಲಕ್ಷ್ಮಿ ದುಡ್ಡು ಬರುತ್ತಲ್ಲ, ಅದ್ರಾಗಾದ್ರೂ ಕಟ್ಟೋಕ್ಕಾಗುತ್ತೆ ತಿಂಗಳ ತಿಂಗಳ. ತೀರಾ 1,000 ಕಟ್ಟಂಗೆ ಮಾಡಿದ್ರೆ ತಿಂಗಳ 1,000 ಕಟ್ಟಿ ತೀರ್ಸೋಕ್ಕಾಗುತ್ತೆ. ನೋಡೋಣ ಅದೆಲ್ಲಿ ಹೆಂಗಾಗುತ್ತೆ ಅಂತ. ಇವಾಗ ಕೊಡು, ಕೊಡ್ತೀನಿ ನಾನೆಲ್ಲ. ಅದು 15, ಇದೊಂದು 5, ಒಂದು 20,000 ಆಗುತ್ತೆ. ನೀನು ನನಗೆ ಸಾಲ ಕೊಟ್ಟರೆ ಅದು ಕೊಡ್ತೀನಿ. ಯಾವ್ದಾನ ದುಡ್ಡು ನೋಡ್ಕೊಂಡು ನಾನು ನಮ್ಮಪ್ಪ ತಗ, ನಮ್ಮ ತಮ್ಮನ ತಗ, ನಮ್ಮ ಅಕ್ಕ ತಗ, ನನ್ನ ತಂಗಿ ತಗ, ಯಾರ ತಗನ ಇಸ್ಕೊಂಡು ಕೊಡ್ತೀನಿ. ನಾನೇನಿಲ್ಲ, ಯಾರ್ದು ನಾನು ಒಬ್ರು ತಿಂಬಲ್ಲ, ಒಬ್ರಿಗೆ ಮೋಸ ಮಾಡಲ್ಲ. ನಮಗೆ ಒಳ್ಳೆ ಮನ್ಸಿರೋದು. ಆದರೆ ನಮ್ಮಂಥವ್ರಿಗೇನೆ ಒಳ್ಳೇದಾಗಲ್ಲ. ಮತ್ತೆ ನಮ್ಮಂಥವ್ರಿಗೆ ಹಿಂಗೆ ಏನು ಮಾಡಲಿ ನೋಡು. ಅವಳಿಗೆ ಕಟ್ರಿ ಅಂತೇಳಿ ತಿಳಿದಿಲ್ದವಳಿಗೆ ಘನವಾಗಿ ಒಳ್ಳೇದಾಗೈತೆ.
ನೋಡೋದಲ್ಲ ವೀಕ್ಷಕರೇ, ನಾವಿಬ್ಬರು ಪ್ಲಾನ್ ಮಾಡ್ಕೊಂಡ್ವಿ. ನಾವು ಇಬ್ಬರು ಜೊತೆಗೆ ಹೋಗಿ ನಾವು ಒಂದೇ ಥರದ, ನಾವು ಅದೃಷ್ಟ ಆ ಜಾನಕಿ ಇಬ್ಬರಿಗೆ ನಾವೇನೇ ಇಬ್ಬರು ಕಮ್ಮಿ ಇಲ್ಲ. ನಾವು ತಗೊಂಬರೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಚಾಲನಾಗ್ಲೇ ಮಾಡಿ ತಗೊಂಬತ್ತೀವಿ ನಾವು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.